ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಂತಿರುವ ಮಾಹಿತಿ ಯಾವುದಪ್ಪ ಅಂದರೆ ಸಂಧ್ಯಾ ಸುರಕ್ಷಾ ಯೋಜನೆಯ ಬಗ್ಗೆ. ಈ ಯೋಜನೆಯ ಮುಖಾಂತರ ನೀವು ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಸಾವಿರದ ಇನ್ನೂರು ರೂಪಾಯಿಯನ್ನು ನೇರವಾಗಿ ಜಮಾ ಮಾಡಲಾಗುತ್ತೆ. ಸೊ ಹಾಗಾದರೆ ಈ ಸಂಧ್ಯಾ ಸುರಕ್ಷತೆ ಯೋಜನೆ ಅಂದ್ರೇನು? ಸೊ ಈ ಸಂಧ್ಯಾ ಸುರಕ್ಷತೆ ಯೋಜನೆಯಿಂದ ನಾವು ಸಾವಿರದ ಇನ್ನೂರು ರೂಪಾಯಿಯನ್ನು ನಮ್ಮ ಖಾತೆಗೆ ಪಡೆದುಕೊಳ್ಬೇಕು ಅಂದರೆ ನಾವು ಏನು ಮಾಡಬೇಕು, ಹಾಗೆ ಇದರ ಅರ್ಜಿಯನ್ನು ನಾವು ಎಲ್ಲಿ ಸಲ್ಲಿಸಬೇಕು, ಹಾಗೆ ಏನೇನು ದಾಖಲಾತಿಗಳನ್ನು ಕೊಡಬೇಕಾಗುತ್ತೆ, ಹಾಗೆ ಈ ಸಂಧ್ಯಾ ಸುರಕ್ಷತೆ ಯೋಜನೆಯ ಪ್ರಯೋಜನಗಳೇನು, ಹಾಗೆ ಇದಕ್ಕೆ ಸಂಧ್ಯಾ ಸುರಕ್ಷತೆ ಯೋಜನೆಯ ಬಗ್ಗೆ ನಾವು ಸಾವಿರದ ಇನ್ನೂರು ರೂಪಾಯಿಯನ್ನು ನಮ್ಮ ಖಾತೆಗೆ ಪಡೆದುಕೊಳ್ಬೇಕಂದ್ರೆ ನಮಗೆ ಏನೇನು ಅರ್ಹತೆಗಳು ಬೇಕು, ಹಾಗೆ ಇದರ ಆಯ್ಕೆಯನ್ನು ಯಾವ ರೀತಿ ಮಾಡ್ತಾರೆ, ಹಾಗೆ ಇದಕ್ಕೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕನ್ನು ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸೊ ನೋಡೋಣ ಬನ್ನಿ, ಈಗ ಸಂಧ್ಯಾ ಸುರಕ್ಷತೆ ಯೋಜನೆ ಅಂದ್ರೇನು, ಅದನ್ನು ಯಾವ ರೀತಿ ನಾವು ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ನೋಡೋದಾದ್ರೆ, ಕರ್ನಾಟಕ ಹಿರಿಯ ನಾಗರಿಕರಿಗೆ ಮಾಸಿಕ ಪಿಂಚಣಿ ರೂಪದಲ್ಲಿ ಆರ್ಥಿಕ ನೆರವು ನೀಡಿ ಕರ್ನಾಟಕ ಸರ್ಕಾರ ಸಂಧ್ಯಾ ಸುರಕ್ಷತೆ ಯೋಜನೆಯನ್ನು ಪ್ರಾರಂಭಿಸಿದೆ. ಅಂದರೆ ಇಳೀ ವಯಸ್ಸಿನಲ್ಲಿ ಆರ್ಥಿಕ ಸಂಕಷ್ಟದಲ್ಲಿರುವ ಹಿರಿಯ ಜೀವಿಗಳಿಗೆ ಭದ್ರತೆ ಒದಗಿಸುವ ಉದ್ದೇಶದಿಂದ ಎರಡು ಸಾವಿರದ ಏಳು ಎಂಟನೇ ಸಂಧ್ಯಾ ಸುರಕ್ಷಾ ಯೋಜನೆ ಜಾರಿಗೆ ತರಲಾಗಿದೆ. ಈ ಯೋಜನೆಯಡಿ ಅರವತ್ತೈದು ವರ್ಷ ಮೇಲ್ಪಟ್ಟ ಅರ್ಹ ಹಿರಿಯ ನಾಗರಿಕರಿಗೆ ಪ್ರತಿ ತಿಂಗಳು ಸಾವಿರದ ಇನ್ನೂರು ರೂಪಾಯಿ ಮಾಶಾಸನ ಪಡೆಯಬಹುದು ಅಂತ ಈ ಸ್ಕೀಮ್ ಮುಖಾಂತರ ತಿಳಿಸಲಾಗಿದೆ. ಸೊ ಪ್ರೆಸೆಂಟ್ ಈಗ ಇದೊಂದು ಅಪ್ಡೇಟ್ ಕೂಡ ಆಗಿದೆ. ಇಲ್ಲಿ ಅರವತ್ತೈದು ವರ್ಷ ಅಂತ ಇದೆಯಲ್ಲ, ಸೊ ಅದು ಈಗ ಅರವತ್ತು ವರ್ಷದವರು ಕೂಡ ಈ ಸಂಧ್ಯಾ ಸುರಕ್ಷತೆ ಯೋಜನೆಯ ಪ್ರಯೋಜನವನ್ನ ಪಡ್ಕೊಳ್ಬಹುದು. ಸೊ ಹಾಗೆ ಮುಂದೆ ನೋಡೋದಾದ್ರೆ ನೋಡ್ಬೋದು, ಈ ಸಂಧ್ಯಾ ಸುರಕ್ಷತೆ ಯೋಜನೆಯ ಪ್ರಯೋಜನಗಳೇನು ಅನ್ನೋದನ್ನ ನಾವು ನೋಡೋದಾದ್ರೆ, ಮುಂದೆ ಈ ಯೋಜನೆ ಅಡಿ ಫಲಾನುಭವಿಗಳಿಗೆ ನಿಗದಿತ ಮಾಸಿಕ ಪಿಂಚಣಿ ಸಾವಿರದ ಇನ್ನೂರು ರೂಪಾಯಿನ ಪಡ್ಕೊಳ್ಬೋದು. ಹಾಗೆ ಕರ್ನಾಟಕ ಸಾರಿಗೆ ಬಸ್ಗಳಲ್ಲಿ ರಿಯಾಯಿತಿ ದರದಲ್ಲಿ ಬಸ್ ಪಾಸ್ಗಳನ್ನು ಕೂಡ ನೀವು ಪಡ್ಕೊಳ್ಬೋದು. ಹಾಗೆ ನಿಯಮಿತ ಪಿಂಚಣಿ ಹೊರತಾಗಿ ಎನ್ ಜಿ ಒಗಳ ಮೂಲಕ ಫಲಾನುಭವಿಗಳ ವೈದ್ಯ ವೈದ್ಯಕೀಯ ಸೌಲಭ್ಯವನ್ನು ಸರ್ಕಾರವು ಸಹಕರಿಸ್ತದೆ. ಅಂದರೆ ಇದರ ಮೂಲಕ ವೈದ್ಯಕೀಯ ನಿಮಗೆ ಏನಾದರೂ ಹುಷಾರಿಲ್ಲ ಅಂದರೆ ವೈದ್ಯಕೀಯ ಸಹಾಯವನ್ನು ಕೂಡ ಪಡೆದುಕೊಳ್ಬೋದು. ಹಾಗೆ ಸಂಧ್ಯಾ ಸುರಕ್ಷತೆ ಯೋಜನೆಯ ಅರ್ಹ ಫಲಾನುಭವಿಗಳಿಗೆ ಹಣಕಾಸಿನ ನೆರವು ನೀಡುವುದಲ್ಲದೆ ಹಿರಿಯ ನಾಗರಿಕರಿಗೆ ಸಹಾಯ ಮಾಡಲು ವೃದ್ಧಾಪ್ಯದ ಮನೆಗಳನ್ನು ಸ್ಥಾಪಿಸಲು ಎನ್ ಜಿ ಒಗಳಿಗೆ ಅಗತ್ಯ ನೆರವು ಕೂಡ ಈ ಸ್ಕೀಮ್ ಮುಖಾಂತರ ಸರ್ಕಾರ ನೀಡಲಾಗುತ್ತೆ. ಹಾಗೆ ಈ ಯೋಜನೆಯಲ್ಲಿ ಅನುಷ್ಠಾನಗೊಳಿಸಲು ಸರ್ಕಾರಕ್ಕೆ ಸಹಾಯ ಮಾಡುವ ಎನ್ ಜಿ ಒಗಳು ಯೋಜನೆಗಳ ಫಲಾನುಭವಿಗಳಿಗೆ ಗುರುತಿನ ಚೀಟಿಗಳನ್ನು ಸಹ ಇಲ್ಲಿ ನೀಡಲಾಗುತ್ತೆ. ಹಾಗೆ ಹಿರಿಯ ನಾಗರಿಕರನ್ನು ನೋಡಿಕೊಳ್ಳಲು ಮತ್ತು ಅವರಿಗೆ ಬೆಂಬಲ ನೀಡಲು ಸರ್ಕಾರ ಡೇ ಕೇರ್ ಕೇಂದ್ರಗಳನ್ನು ಕೂಡ ಸ್ಥಾಪಿಸಲಾಗುತ್ತೆ. ಈ ಸಂಧ್ಯಾ ಸುರಕ್ಷಾ ಯೋಜನೆಯ ಮುಖಾಂತರ ಈ ಇಷ್ಟೆಲ್ಲ ಲಾಭಗಳು ಇದೆ. ಹಾಗೆ ವಿವಿಧ ಸ್ಥಳಗಳಲ್ಲಿ ಸಹಾಯವಾಣಿಗಳನ್ನು ಸಹ ಸ್ಥಾಪಿಸಲಾಗಿದೆ. ಇದು ಪೊಲೀಸ್ ಇಲಾಖೆ ಮತ್ತು ಎನ್ ಜಿ ಒಗಳ ನೆರವಿನಿಂದ ಕೂಡಿದೆ. ಈ ಯೋಜನೆಯಡಿ ಹಿರಿಯ ನಾಗರಿಕರು ಮಾಡುವ ಪ್ರತಿಯೊಂದು ಒತ್ತಡ ಕರೆಗೂ ಪೊಲೀಸರು ಸ್ಪಂದಿಸುತ್ತಾರೆ.
ಒಂದು ವೇಳೆ ನಿಮ್ಗೆ ಏನಾದರೂ ಎಮರ್ಜೆನ್ಸಿ ಆದರೂ ಕೂಡ ಈ ಸಹ ಅಂದರೆ ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿರ್ತಾರೆ. ಸೊ ಅದ್ರ ಮುಖಾಂತರ ನೀವು ಕಾಲ್ ಮಾಡೋದ್ರಿಂದ ನೀವು ಏನಾದರೂ ಎಮರ್ಜೆನ್ಸಿ ಇದ್ದರೂ ಕೂಡ ಅವರು ಬಂದು ನಿಮಗೆ ಸಹಾಯ ಮಾಡ್ತಾರೆ. ಇಷ್ಟೆಲ್ಲ ಪ್ರಯೋಜನಗಳು ಈ ಸಂಧ್ಯಾ ಸುರಕ್ಷತೆ ಯೋಜನೆಯಿಂದ ಇದೆ. ಹಾಗೆ ಸೊ ಇದರ ಅರ್ಹತೆಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಸಂಧ್ಯಾ ಸುರಕ್ಷಾ ಯೋಜನೆಗೆ ಅರ್ಜಿ ಸಲ್ಲಿಸುವ ಅರ್ಹ ಮಾನದಂಡಗಳು ಈ ಕೆಳಗಿನಂತಿವೆ. ಇಲ್ಲಿ ನೋಡ್ತಾ ಇರ್ಬೋದು. ಅರ್ಜಿದಾರನು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು, ಮೊದಲನೇ ಕಂಡೀಷನ್. ಹಾಗೆ ಅರ್ಜಿದಾರರ ವಯಸ್ಸು ಅರವತ್ತೈದು ವರ್ಷ ಮತ್ತು ಮೇಲ್ಪಟ್ಟವಾಗಿರಬೇಕು. ನಾನು ಆಗಲೇ ಹೇಳಿದೆ, ಇದು ಅಪ್ಡೇಟ್ ಕೂಡ ಆಗಿದೆ. ಈಗ ಅರವತ್ತು ವರ್ಷದವರು ಕೂಡ ಈ ಸಂಧ್ಯಾ ಸುರಕ್ಷಾ ಯೋಜನೆಯನ್ನ ಪ್ರಯೋಜನವನ್ನು ಪಡೆದುಕೊಳ್ಬೋದು. ಹಾಗೆ ಸ್ಥಳೀಯ ಕಂದಾಯ ಪ್ರಾಧಿಕಾರವು ಪ್ರಮಾಣೀಕರಿಸಿದಂತೆ ಪ್ರಸ್ತಾವಿತ ಪಿಂಚಣಿದಾರರ ಮತ್ತು ಅವನ ಅಥವಾ ಅವಳ ಸಂಗಾತಿಯ ಒಟ್ಟು ವಾರ್ಷಿಕ ಆದಾಯವು ಇಪ್ಪತ್ತು ಸಾವಿರ ರೂಪಾಯಿ ಮೀರಿರಬಾರ್ದು. ಅವರ ಏನು ಇನ್ಕಮ್ ಏನಿರುತ್ತೆ ಅದು ಇಪ್ಪತ್ತು ಸಾವಿರ ರೂಪಾಯಿ ಮೀರಿರಬಾರ್ದು ವರ್ಷಕ್ಕೆ. ಹಾಗೆ ಸಾರ್ವಜನಿಕ ಅಥವಾ ಖಾಸಗಿ ಮೂಲದಿಂದ ಯಾವುದೇ ರೀತಿಯ ಪಿಂಚಣಿಯನ್ನು ಪಡೆದಿರಬಾರದು. ಯಾವುದೇ ಇದು ಬಿಟ್ಟು ಬೇರೆ ಯಾವ ಪಿಂಚಣಿ ಕೂಡ ನೀವು ಪಡೆದಿರಬಾರ್ದು. ಒಂದು ವೇಳೆ ಪಡೆದಿದ್ರೆ ಇದಕ್ಕೆ ನೀವು ಅರ್ಹರಾಗಿರುವುದಿಲ್ಲ. ಹಾಗೆ ಫಲಾನುಭವಿಗೆ ಗಂಡು ಮಕ್ಕಳು ಇದ್ದರೂ ಕೂಡ ಫಲಾನುಭವಿಗಳನ್ನು ಪೋಷಿಸದೇ ಇದ್ದಲ್ಲಿ ಈ ಯೋಜನೆಯಡಿ ಮಾಶಾಸನಕ್ಕೆ ಅರ್ಹರಾಗಿರುತ್ತಾರೆ. ಒಂದು ವೇಳೆ ನಿಮಗೆ ಗಂಡು ಮಕ್ಕಳು ಇದ್ರೂ ಕೂಡ ಅವರು ನಿಮ್ಮನ್ನು ನೋಡಿಕೊಳ್ತಾ ಇಲ್ಲ ಅಂತಂದ್ರೆ ಈ ಸ್ಕೀಮ್ಗೆ ಎಲಿಜಿಬಲ್ ಆಗಿರ್ತೀರ ನೀವು. ಹಾಗೆ ಜನನ ಪ್ರಮಾಣ ಪತ್ರ, ವೈದ್ಯಕೀಯ ದೃಢೀಕರಣ ಪತ್ರ ಅಥವಾ ಭಾರತೀಯ ಚುನಾವಣಾ ಆಯೋಗ ನೀಡಿರುವ ಮತದಾರರ ಗುರುತಿನ ಚೀಟಿಯಲ್ಲಿನ ಜನ್ಮ ದಿನಾಂಕ ವಯಸ್ಸಿಗೆ ಸಂಬಂಧಿಸಿದ ದಾಖಲೆಯಾಗಿರುತ್ತದೆ. ಅಂದರೆ ನಿಮ್ಮ ಏಜ್ ಪ್ರೂಫಿಗೆ ಇವೆಷ್ಟು ದಾಖಲೆಗಳು ಕನ್ಸಿಡರ್ ಮಾಡ್ತಾರೆ. ಹಾಗೆ ಫಲಾನುಭವಿಯು ತನ್ನ ಆದಾಯವನ್ನು ಸ್ವಯಂ ಘೋಷಿಸಿದರೆ ವಯಸ್ಕ ಮಕ್ಕಳ ಆದಾಯವನ್ನು ಉದ್ದೇಶಿಸಿದ ಸಾಮಾಜಿಕ ಭದ್ರತಾ ಪಿಂಚಣಿದಾರರ ಆದಾಯದ ಲೆಕ್ಕಕ್ಕೆ ಸೇರುವುದಿಲ್ಲ. ನೀವೇನಾದರೂ ಸ್ವಯಂ ಆದಾಯವನ್ನು ನೀವೇ ಘೋಷಿಸಿದರೆ ನಿಮ್ಮ ಮಕ್ಕಳ ಆದಾಯ ಇದಕ್ಕೆ ಕನ್ಸಿಡರ್ ಆಗುವುದಿಲ್ಲ. ಹಾಗೆ ಪಿಂಚಣಿದಾರರ ಅಥವಾ ಮತ್ತು ಅವನ ಸಂಗಾತಿ ಹೊಂದಿರುವ ಠೇವಣಿ ಒಟ್ಟು ಮೌಲ್ಯ ಹತ್ತು ಸಾವಿರ ಮೀರಿರಬಾರದು. ಒಂದು ವೇಳೆ ನೀವೇನಾದರೂ ಡಿಪಾಸಿಟ್ ಇಟ್ಟಿದ್ರೆ ಇಬ್ಬರಿಂದನೂ ಕೂಡ ಅಥವಾ ಗಂಡ ಹೆಂಡತಿ ಏನು ಇರ್ತಾರೋ ಸೊ ಅವರಿಬ್ಬರಿಂದನೂ ಹತ್ತು ಸಾವಿರದ ಮೇಲೆ ನೀವು ಫಿಕ್ಸ್ಡ್ ಡಿಪಾಸಿಟ್ ಇಟ್ಟಿರಬಾರದು. ಹಾಗೆ ವೃದ್ಧಾಪ್ಯ ಪಿಂಚಣಿ, ನಿರ್ಗತಿಕ ವಿಧವೆ ಪಿಂಚಣಿ ಅಥವಾ ದೈಹಿಕ ಅಂಗವಿಕಲ ಪಿಂಚಣಿ ಪಡೆಯುವ ವ್ಯಕ್ತಿಗಳು ಈ ಯೋಜನೆಗೆ ಅರ್ಹರಾಗಿರುವುದಿಲ್ಲ. ಒಂದು ವೇಳೆ ನೀವೇನಾದರೂ ವಿಧವೆ ಪಿಂಚಣಿ ಆಗಿರ್ಬೋದು, ಅಂಗವೈಕಲ್ಯ ಪಿಂಚಣಿಯನ್ನು ನೀವೇನಾದ್ರು ಪಡೆದಿದ್ರೆ ಈ ಯೋಜನೆಗೆ ನೀವು ಅರ್ಹರಾಗಿರುವುದಿಲ್ಲ. ಹಾಗೆ ಫಲಾನುಭವಿಗಳ ಆಯ್ಕೆ ಹೇಗೆ ಅನ್ನೋದನ್ನು ನೋಡೋದಾದರೆ, ಈ ಯೋಜನೆಯಲ್ಲಿ ಫಲಾನುಭವಿಗಳು ಈ ಕೆಳಗಿನ ವರ್ಗಗಳಿಂದ ಆಯ್ಕೆ ಮಾಡಲಾಗುತ್ತೆ. ಒಂದು ಸಣ್ಣ ರೈತರಾಗಿರ್ಬೇಕಾಗತ್ತೆ, ಹಾಗೆ ಅತಿ ಸಣ್ಣ ರೈತರು ಆಗಿರ್ಬೇಕಾಗತ್ತೆ, ಹಾಗೆ ಕೃಷಿ ಕಾರ್ಮಿಕರು, ಹಾಗೆ ನೇಕಾರರು, ಹಾಗೆ ಮೀನುಗಾರರು, ಇಷ್ಟು ಕಂಡೀಷನಲ್ಲಿ ಇರ್ತಕ್ಕಂಥ ಏನೋ ವರ್ಕರ್ ಇದ್ದಾರೆ ಅವ್ರನ್ನ ಆಯ್ಕೆ ಮಾಡಲಾಗುತ್ತೆ ಈ ಸ್ಕೀಮ್ ಮುಖಾಂತರ. ಹಾಗೆ ಈ ಸ ಅಸಂಘಟಿತ ವಲಯದ ಕಾರ್ಮಿಕರು ಅಂದರೆ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ಇದ್ರೋ ಉದ್ಯೋಗ ನಿಯಂತ್ರಣ ಮತ್ತು ಸೇವೆಗಳ ಷರತ್ತುಗಳು ಕಾಯ್ದೆ ನೈನ್ಟೀನ್ ನೈಂಟಿ ಸಿಕ್ಸ್ರ ವ್ಯಾಪ್ತಿಗೆ ಬರುವ ವ್ಯಕ್ತಿಗೆ ಇದು ಅನ್ವಯಿಸುವುದಿಲ್ಲ. ಅಂದರೆ ನೀವೇನಾದರೂ ಕಟ್ಟಡ ಕಾರ್ಮಿಕರಾಗಿದ್ದರೆ ನೀವು ಕಟ್ಟಡ ಕಾರ್ಮಿಕರ ಲೇಬರ್ ಕಾರ್ಡ್ ಮೂಲಕ ನೀವೇನಾದರೂ ಫೆಸಿಲಿಟಿ ಅಂದರೆ ಪಿಂಚಣಿ ತೊಗೊಳ್ತಿದ್ರೆ ಅವರು ಕೂಡ ಈ ಸ್ಕೀಮ್ಗೆ ಎಲಿಜಿಬಲ್ ಆಗಿರೋದಿಲ್ಲ. ಹಾಗೆ ಈ ಸ್ಕೀಮ್ಗೆ ನಾವು ಅಪ್ಲೈ ಮಾಡಬೇಕಂದ್ರೆ ಏನೇನು ದಾಖಲಾತಿಗಳು ಬೇಕು ಅನ್ನೋದನ್ನು ನೋಡೋದಾದರೆ, ನಿಮಗೆ ವಾಸಸ್ಥಳದ ದೃಢೀಕರಣ ಪತ್ರ ಬೇಕಾಗುತ್ತೆ. ಸೊ ಮತ್ತೆ ಹಾಗೆ ನಿಮ್ಮ ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಹಾಗೆ ವಯಸ್ಸಿನ ಪುರಾವೆಗಾಗಿ ಸರಿಯಾದ ಪುರಾವೆಗಳೊಂದಿಗೆ ಹುಟ್ಟಿದ ದಿನಾಂಕ, ಅಂದರೆ S L C marks card ಆಗಿರ್ಬೋದು, ಹಾಗೆ ಪಾಸ್ಪೋರ್ಟ್ ಆಗಿರ್ಬೋದು, ಚಾಲನಾ ಪರವಾನಗಿ ಅಂದರೆ ಡಿ ಎಲ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಹಾಗೆ ಟಿ ಸಿ ಅಥವಾ ಚುನಾವಣಾ ಗುರುತಿನ ಚೀಟಿ. ಸೊ ಇಷ್ಟರಲ್ಲಿ ಯಾವುದರಲ್ಲಿ ನಿಮ್ಮ ಸರಿಯಾದ ಜನ್ಮ ದಿನಾಂಕ ಇರುತ್ತೋ ಅಷ್ಟನ್ನು ಅದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಕೊಡಬೇಕಾಗುತ್ತೆ. ಹಾಗೆ ಬ್ಯಾಂಕ್ ಪಾಸ್ಬುಕ್ಕನ್ನು ಕೊಡಬೇಕಾಗತ್ತೆ ಕಡ್ಡಾಯವಾಗಿ. ಯಾಕಂದರೆ ನಿಮಗೆ ಒಂದು ವೇಳೆ ಪಿಂಚಣಿ ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಬಂದರೆ ಆ ಬ್ಯಾಂಕ್ ಅಕೌಂಟಿಗೆ ನೇರವಾಗಿ ಜಮೆ ಆಗುತ್ತೆ. ಹಾಗಾಗಿ ಹಾಗೆ ಉದ್ಯೋಗ ಪ್ರಮಾಣ ಪತ್ರಕ್ಕೆ ಆಯಾ ತಾಲೂಕಿನ ತಹಶೀಲ್ದಾರ್ ಸಹಿ ಮಾಡಲಿದ್ದಾರೆ. ಆ ಉದ್ಯೋಗ ಪ್ರಮಾಣ ಪತ್ರ ಇದ್ದರೆ ಆ ತಹಸೀಲ್ದಾರ್ ನಿಮ್ಮ ವ್ಯಾಪ್ತಿಗೆ ಏನು ಬರ್ತಾರೋ ಅವರು ಸಹಿ ಮಾಡಲಿದ್ದಾರೆ. ನೆಕ್ಸ್ಟ್ ಈಗ ಅರ್ಜಿ ಸಲ್ಲಿಕೆ ಹೇಗೆ ಅನ್ನೋದನ್ನು ನೋಡೋದಾದರೆ ನೋಡ್ಬೋದು, ಅರ್ಜಿ ಅರ್ಜಿದಾರರು ಆಫ್ಲೈನ್ ವಿಧಾನದಲ್ಲಿ ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಪ್ರೆಸೆಂಟ್ ಈಗೂ ಕೂಡ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ಇದೆ. ಇಲ್ಲಿ ತಿಳಿಸಿರುವ ವಿಧಾನಗಳ ಮೂಲಕ ಅರ್ಜಿ ಸಲ್ಲಿಸಬಹುದು. ಸಂಧ್ಯಾ ಸುರಕ್ಷತೆ ಯೋಜನೆ ಅರ್ಜಿ ನಮೂನೆಯನ್ನು ನಾವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ, ಅಥವಾ ಅಗತ್ಯ ವಿವರಗಳೊಂದಿಗೆ ಅರ್ಜಿ ನಮೂನೆ ಭರ್ತಿ ಮಾಡಿ ಆ ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ನಮೂನೆಯನ್ನು ಲಗತ್ತಿಸಿ. ಅಂದರೆ ಏನೇನು ದಾಖಲಾತಿಗಳು ನಾವು ಹೇಳಿದ್ವಿ ಹಿಂದೆ ಡಾಕ್ಯುಮೆಂಟ್, ಅದನ್ನೆಲ್ಲ ಅರ್ಜಿ ಜೊತೆ ಅವನ್ನೆಲ್ಲ ಕೊಡಬೇಕಾಗತ್ತೆ. ಅರ್ಜಿ ನಮೂನೆ ನಿಮ್ಮ ಪ್ರದೇಶದ ಗ್ರಾಮ ಪಂಚಾಯತಿ ಕಚೇರಿಯಲ್ಲೂ ಸಿಗುತ್ತೆ ಅಥವಾ ಪುರಸಭೆ ಕಚೇರಿಯಲ್ಲಿಯೂ ಕೂಡ ಅದು ನಿಮ್ಮ ಅಪ್ಲಿಕೇಶನ್ ಸಿಗುತ್ತೆ. ಅಲ್ಲಿ ಕೂಡ ಹೋಗಿ ನೀವು ಫಿಲ್ ಮಾಡಿ ಅಲ್ಲಿಗೆ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಅಥವಾ ಪುರಸಭೆ ಕಚೇರಿಯಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತೊಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಈಗ ರೀಸೆಂಟಾಗಿ ನಿಮ್ಮ ಏನು ಸೇವಾ ಸಿಂಧುವಲ್ಲಿಯೂ ಇದನ್ನು ಅಪ್ಲೈ ಮಾಡಲು ಸದ್ಯದಲ್ಲೇ ಬಿಡಲಿದ್ದಾರೆ. ಈಗ ಪ್ರೆಸೆಂಟ್ ಈಗ ಆ್ಯಕ್ಟಿವಲ್ಲಿಲ್ಲ. ಸೊ ಹಾಗಾಗಿ ಮುಂದೆ ನೀವು ಆನ್ಲೈನಲ್ಲೂ ಕೂಡ ನೀವು ಈ ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದ್ಸತಿ ನೀವು ಯಾವುದಾದ್ರೂ ನಿಮ್ಮ ಹತ್ತಿರದ ಗ್ರಾಮವನ್ನಾಗಿರ್ಬೋದು ಅಥವಾ ಕರ್ನಾಟಕವನ್ನಾಗಿರ್ಬೋದು ಅಥವಾ ಬೆಂಗಳೂರಿನ ಮೂಲಕ ಒಮ್ಮೆ ವಿಚಾರಿಸಿ ಅವರಿಗೆ ಏನಾದರೂ ಅಪ್ಲಿಕೇಶನ್ಸ್ ಬಿಟ್ಟಿದ್ರೆ ನೀವು ಆನ್ಲೈನ್ ಮುಖಾಂತರನೂ ನೀವು ಈ ಸಂಧ್ಯಾ ಸುರಕ್ಷತೆ ಯೋಜನೆ ಬಗ್ಗೆ ನೀವು ಅಪ್ಲಿಕೇಶನ್ಸನ್ನು ಸಲ್ಲಿಸ್ಬೋದು. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ friends. So thank you for watching, take care.